ಹೇಳ್ತಾರೆ, ಸರ್ ದಯವಿಟ್ಟು ನಿಮ್ಮ ಬೆಂಬಲ ನನಗೆ ಬೇಕಾಗಿದೆ, ನೀವು ಸಹಾಯ ಮಾಡಬೇಕಂತ ಬಂದು ಕೇಳಿದ್ರು. ನೋಡಪ್ಪ, ನಾನು ಹುಟ್ಟು ಕಾಂಗ್ರೆಸ್ಗೂ ಕಾರಣಾಂತರಗಳಿಂದ ನಾನು ಎರಡು ಸರ್ತಿ ಅಂತ ಅದು ಹೇಳಿದೆ. ನಾನು ದೇವೇಗೌಡರಿಗೆ 2002ರಲ್ಲಿ ಸಪೋರ್ಟ್ ಮಾಡ್ತು, ನಿಮ್ಮ ಅಣ್ಣವರು ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಆಗಿದ್ದಾಗ ಅದನ್ನು ಬದಲಾಯಿಸಿ ರೇವಣ್ಣವ್ರಿಗೆ ಮಾಡಿದ್ದಕ್ಕೋಸ್ಕರ ನಾನು ಕೋಪ ಮಾಡ್ಕೊಂಡು ನಿಮ್ಮ ಅಣ್ಣವ್ರಿಗೆ ವಿರುದ್ಧವಾಗಿ ದೇವೇಗೌಡರಿಗೆ ಸಪೋರ್ಟ್ ಮಾಡಿದೆ. ದೇವೇಗೌಡರಿಗೆ ಗೆದ್ದು ನಿಮ್ಮ ಅಣ್ಣ ಸೋತರು. ಈಗೂ ಅಷ್ಟೇ, ಮೊನ್ನೆ ನನಗೆ ನನ್ನ ಸ್ಥಳೀಯರು ಕೊಟ್ಟರಂತ ನೀವು ಕೊಡದೆ ಹೊರಗಡೆಯವರು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾನು ವಿರೋಧ ಮಾಡಿದ್ದೇನೆ ಅಷ್ಟೇ. ನಾನು ಬೇಸಿಕಲಿ ಕಾಂಗ್ರೆಸ್ನವನು. ನಾನು BJPನಲ್ಲಿ ಇದುವರೆಗೂ ನಾನು ಮೆಂಬರ್ ಆಗಿಲ್ಲ, ಕಾಂಗ್ರೆಸ್ಗೆ ನಾನು ರಾಜೀನಾಮೆನೂ ಕೊಟ್ಟಿಲ್ಲ ಯಾವ ಇದು ಅಂತದಲ್ಲಿ. ಆದರೆ ನಾನು ಕಾಂಗ್ರೆಸ್ ಮಾಡ್ತೀನಿ. ಮಾಡೋಕ್ಕೆ ಮುಂಚೆ ನಮ್ಮ ಸ್ನೇಹಿತರುಗಳನ್ನೆಲ್ಲ ಕೇಳಿ ನಾನು ಮಾತಾಡಿ ಸ್ವಲ್ಪ ನಿಮ್ಗೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದೆ. ಅದರ ಪ್ರಕಾರ ಇವತ್ತು ನನಗೆಲ್ಲರಿಗೂ ಸ್ವಲ್ಪ ಹೇಳಿದ್ದೀನಿ. ಇವಾಗ ಕೇಂದ್ರದಲ್ಲಿ BJP ಸರ್ಕಾರ ಬರ್ತದೆ, ಇನ್ನೊಂದು ಸರ್ಕಾರ ಬರ್ತಲ್ಲ, ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಆದಿಲ್ಲ. ನಾವು ಲೋಕಲ್ಲಾಗಿ ಇವಾಗ ಆ್ಯಸ್ ಆ್ಯಂಡ್ ಟುಡೇ ಇದ್ದೇನೆ. ಬಟ್ ಎಲ್ಲಕ್ಕಿಂತಲೂ ಕೂಡ ನಾನು ನಿಮ್ಗೆ ಗೊತ್ತಿದೆ, 67ರಿಂದ MU Rajashekhara Murthy ನಿಜಲಿಂಗಪ್ಪನ ಅಳಿಯ, ಅವರು MP ಆದಾಗಲಿಂದ ನಾನು ಕಾಂಟ್ಯಾಕ್ಟ್ನಲ್ಲಿ. ರಾಜಶೇಖರ ಮೂರ್ತಿ ಆಯಿತು, ಜಾಫರ್ ಶರೀಫ್ ಆಯಿತು, ಚಂದ್ರಶೇಖರ್ ಮೂರ್ತಿ ಆಯಿತು, ದೇವೇಗೌಡರು ಆಯಿತು, ಕುಮಾರಸ್ವಾಮಿ ಆಯಿತು, ಇವಾಗ ಇವರು ಇದ್ದಾರೆ, ತೇಜಸ್ವಿನಿ ಆಯಿತು, ಈಗ ಸುರೇಶ್ ಅವರಿದ್ದಾರೆ. ಬಟ್ ಈ ಎಲ್ಲ MPಗಳನ್ನ ಕಂಪೇರ್ ಮಾಡಿದ್ರೆ ಇವನು ಸ್ವಲ್ಪ ಕೆಲಸ ಮಾಡಿದ್ದಾನೆ ಸುರೇಶ್. ಒಂಥರ ಪಂಚಾಯತಿ ಲೆವೆಲ್ಗೆ ಬಂದಿತ್ತು, ಬರೀ ಪಂಚಾಯತಿ ಲೆವೆಲ್ಗೆ ಹೋಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾನೆ. ಸೊ ಅದಕ್ಕೆ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾನೆ, ಯಾರಾದರೆ ಏನು ಅಕಸ್ಮಾತ್ ಅಂತೇಳಿ ಹೇಳಿದೆ. ನೋಡಪ್ಪ, ನಾನು ಮಾಡಲಿ ಮಾಡ್ದೋಗ್ಲಿ ನೀವು ಗೆಲ್ತಿರ್ಬಿಟ್ರಿ, ನಾನು ಮಾಹಿತಿ ಇಲ್ಲ ಸರ್, ನೀವು ಬರಲೇಬೇಕು ಅಂತ ಹೇಳಿದ್ರು. ಸರಿ ಅಂತ ನಮ್ಮ ಮಗನ ಅವರಿಬ್ಬರು ಮಾತಾಡ್ಕೊಂಡು ಭಾಳ ಹೊತ್ತಿದ್ರು. ನಮ್ಮ ಮಗನ ಹತ್ರ ಡಿಸ್ಕಸ್ ಮಾಡಿದ್ರು, ಇವನು ಅಮೆರಿಕನ್ ಪಾಲಿಟಿಕ್ಸ್ ಹೇಗಿದೆ ಎತ್ತಾದ ಅಂತ ಹೇಳಿದಾಗ ಅವ್ನು ತುಂಬ ಕನ್ವಿನ್ಸ್ ಆದರೆ ಸ್ವಲ್ಪ. ಸೊ ಅದರಿಂದ ಆ ದೃಷ್ಟಿಯಿಂದ ನಾನು ಸಪೋರ್ಟ್ ಮಾಡೋಣ ಇವ್ರಿಗೆ ಅಂತ ಹೇಳ್ಬಿಟ್ಟು ನಾನು ಬಂದಿದ್ದೀನಿ. ಇವಾಗ ನಾನು ಬೆಂಬಲ, ನನಗೆ ಕಾಂಗ್ರೆಸ್ಸು ಸುರೇಶ್ ಅವ್ರಿಗೆ ಬೆಂಬಲ ಮಾಡ್ತೀನಿ, ಕಾಂಗ್ರೆಸ್ ಪಕ್ಷ ಬೆಂಬಲ ಮಾಡ್ತೀನಿ. ನಾನು ರಾಜೀನಾಮೆನೂ ಕೊಟ್ಟಿಲ್ಲ, ಕಾಂಗ್ರೆಸ್ ಪಕ್ಷ ನಾನು ತೆಗೆದೂ ಇಲ್ಲ. ಅದರಿಂದ ನಾನು ಇವಾಗ ಎಲ್ಲ ಬಿಟ್ಟು ಇವಾಗ ನನಗೆ ಇನ್ಫ್ಯಾಕ್ಟ್ ಇವಾಗ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಬರ್ತೀನಿ ಅಂತ ಅವರು ಫೋನ್ ಮಾಡಿದ್ರು. ಆಮೇಲೆ ಅಶ್ವಥ್ ನಾರಾಯಣ ಗೌಡ ಇದು ಕ್ಯಾಂಡಿಡೇಟು ಬರ್ತೀನಿ, ಇಲ್ಲ ಬ್ಯಾಡ್ರಿ ನನಗೆ ಆಗೋಕ್ಕಿಲ್ಲ ಹಾಗೆ ಅಂತ ಹೇಳಿ ಅವಾಯ್ಡ್ ಮಾಡಿದ್ದೀನಿ. ಸೊ ಇವಾಗ ಸುರೇಶ್ ಬಂದಿದ್ದಕ್ಕೋಸ್ಕರ ನಾನು ಅವ್ರ ಮಾತಿಗೆ ಬೆಲೆ ಕೊಟ್ಟು ನಾನು ನಿಂತ್ಕೊದ್ನಲ್ಲ ಅಂತ ಹೇಳ್ಬಿಟ್ಟು ನನ್ನ ಪೇರೆಂಟ್ ಬಾಡಿಗೆ ಬಂದು ನಾನು ಕೊನೆ ದಿನಗಳಲ್ಲಿ ಕಾಂಗ್ರೆಸ್ನಲ್ಲೇ ಇದು ಕಾಂಗ್ರೆಸ್ ಅಭ್ಯರ್ಥಿ ಸಪೋರ್ಟ್ ಮಾಡೋಣ ಅಂತ ಉದ್ದೇಶದಿಂದ.
As a youth icon, my name is Srinath Murthy. My message is vote for an India which helps you get your job. ಜನಸಾಮಾನ್ಯರಿಗೆ ಕೆಲಸ ಇರಬೇಕು, ಆಮೇಲೆ ಸಮಾಜದಲ್ಲಿ ಟೆನ್ಷನ್ ಇರಬಾರ್ದು. ಒಂದು ಕಮ್ಯುನಿಟಿಯಿಂದ ಇನ್ನೊಂದು ಕಮ್ಯುನಿಟಿಗೆ ಮತ್ತೆ ಜಾತಿ ಜಾತಿ ಮಧ್ಯದಲ್ಲಿ ಟೆನ್ಷನ್ ಇರಬಾರ್ದು. ಇದು ಎರಡು, ಇದು ಜನಸಾಮಾನ್ಯರಿಗೆ ಬೇಕಾಗಿರೋ ಅವಶ್ಯಕತೆ ಇರೋ ಇದು. ಸೊ ಆದ್ರಿಂದ ಕಾಂಗ್ರೆಸ್ ಇದು can deliver on this promise ಅಂತ ನನ್ನ ಅಭಿಪ್ರಾಯ. ಸೊ ಆದ್ರಿಂದ ನಾವು ಕಾಂಗ್ರೆಸ್ಗೆ ಕ್ಯಾಂಪೇನ್ ಮಾಡ್ತಾ ಇದ್ವಿ, ಡಿ.ಕೆ. ಸುರೇಶ್ ಅವ್ರಿಗೆ ಕ್ಯಾಂಪೇನ್ ಮಾಡ್ತಾ ಇದೀವಿ.
ನಾವುಗಳು ಅಷ್ಟೇ ಆಗ್ಲಿಂದನೂ MP Keshavamurthy ಅವರು ಫಾಲೋವರ್ಸು. ಚಿಕ್ಕ ಹುಡುಗರಾಗ್ನಿಂದನೂ ನಾವು ಅವ್ರಿಗಾಗಿ ದುಡ್ದಂಥ ಕಾರ್ಯಕರ್ತರು. ಈಗಲೂ ಅಷ್ಟೇ, ಅವರು ಏನು ಹಾದಿ ಇದೆಯೋ ಅದನ್ನು ಮೀರದೆ ಅವ್ರ ಜೊತೆನೇ ಇದ್ದು ನಾವು ಮತ್ತೆ ಕಾಂಗ್ರೆಸ್ ಪಕ್ಷದಲ್ಲಿ ಬಂದು ಕಾಂಗ್ರೆಸ್ಸಕ್ಕೆ ಬೆಂಬಲ ನೀಡ್ತೀವಿ ಅಂತ ಹೇಳಿ ಸಂಪೂರ್ಣವಾಗಿ ಮನ ಹಚ್ಚಿ ಹೇಳ್ತಾ ಇದ್ದೀವಿ. ಆನೇಕಲ್ ಚಂದ್ರು ಅಂತ ಹೇಳಿ.